ನೀನೇನಾಗ್ತಿದ್ದಿ?
ನಾನು ಇಲ್ಲಿ ಇರ್ತಿರ್ಲಿಲ್ಲ, ಅದು ನಿಶ್ಚಯವಾಗಿ ನನಗೆ ಗೊತ್ತುಂಟು.
ಪುಂಖಾನುಪುಂಖವಾಗಿ ಅಂತ ಹೇಳಿದ್ಯಲ್ಲ, ಹಾಗೆಂದ್ರೆ ಎಂತದ್ದು?
ನಾನು ಅಲ್ಲಿಲ್ಲದಾಗ ನನ್ನ ಬಗ್ಗೆ ಇವರಲ್ಲಿ ಬೇಡ ಅಂತ ಹೇಳ್ತೀರಿ.
ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಒಪ್ಪಿಕೊಂಡ್ಯಾ?
ನಾನು ಹುಚ್ಚನೆ.
ಬರೇ ಹುಚ್ಚಲ್ಲ ನೀನು, ಅರೆ ಹುಚ್ಚ ನೀನು.
ಮತ್ತೆ ಈಗಲಾದ್ರೂ ಗೊತ್ತಾಯ್ತಲ್ಲ ನಿನಗೆ?
ನಿನ್ನ ಈಗಲಾದ್ರೂ ಮೊದಲು ಗೊತ್ತುಂಟ?
ಮೊದಲು ಗೊತ್ತಿರಲಿಲ್ಲ, ಈಗಾದ್ರೂ ಗೊತ್ತಾಯ್ತಲ್ಲ ಅಂತ.
ನಿನ್ನ ತಲೆ ನಿನ್ನ ಕಂಕುಳಡಿಯಲ್ಲಿ ಉಂಟೇನಾ?
ಯಾಕೆ?
ಇಲ್ಲದಿದ್ರೆ ನೀನು ಏನು ಮಾಡ್ತಾ ಇದ್ದಿ ಎನ್ನುವ ಕಲ್ಪನೆ ಆದ್ರೂ ಉಂಟ ನಿನಗೆ?
ಯಾಕಿಲ್ಲ?
ಯಾಕೆಂದ್ರೆ ಹಿರಿಯವರು ಏನು ಮಾಡಿದ್ದಾರೆ ಅದೇ ಜಾತಿಯಲ್ಲಿ ಹುಟ್ಟಿದ ಮೇಲೆ ಅದನ್ನೇ ಮುಂದುವರಿಸಬೇಕು ಎನ್ನುವುದೇನಾದ್ರೂ ಶಾಸನಬದ್ಧವ?
ಇಲ್ಲ.
ಅಸುರರು, ಆಸುರ್ಯ ಪ್ರವೃತ್ತಿ ಈ ದಾರಿಯಲ್ಲಿ ಅದು ಯಾವುದು ಭಯಂಕರವಾದ.
ಅಂತಹ ಬ್ರಹ್ಮದೇವನಿಗೂ
ಇದು ಆಗದ್ದು ಹೋಯ್ತು, ಇದು ಬೇರೆ.
ಬ್ರಹ್ಮದೇವನಿಗೂ ನಮ್ಮ ಬಗ್ಗೆ ಒಂದು ಒಲುಮೆ ಉಂಟು.
ಏನು ಅಂತ?
ಎಲ್ಲವನ್ನು ಮಾಡುವುದಕ್ಕೆ ಎಲ್ಲವರೂ ಸಿಗುತ್ತಾರೆ, ಇಂಥದ್ದನ್ನು ಮಾಡುವುದಕ್ಕೆ ಇವ ಬಿಟ್ಟರೆ ಬೇರೆ ಯಾರು ಇಲ್ಲ ಅಂತ.
ಎಲ್ಲವನ್ನು ಮಾತ್ರ ಅಲ್ಲ, ಏನನ್ನೂ ಮಾಡಬಲ್ಲವ ಅದು ನೀನು ಅಂತ ನಿನ್ನನ್ನು ಹುಟ್ಟಿಸಿ.
ಆದ್ರಿಂದ ದೇವರು ಇಷ್ಟವರೆಗೆ ಇಟ್ಟದ್ದು. ಬೇರೆ ನಾವು ಮಾಡಿದ್ದೆಲ್ಲ ನೋಡಿದ್ರೆ ಯಾವಾಗಲೂ ಹೋಗ್ಬೇಕಿತ್ತು, ಅದು ಬಿಡು.
ಆದ್ರೆ ಒಂದು ಇಂಥದ್ದೊಂದು ಬೇರೆ ಇರ್ತಿದ್ರೆ ನೀನೇನಾಗ್ತಿದ್ದಿ?
ನಾನು ಇಲ್ಲಿ ಇರ್ತಿರ್ಲಿಲ್ಲ, ಅದು ನಿಶ್ಚಯವಾಗಿ ನನಗೆ ಗೊತ್ತುಂಟು. ನನ್ನ ಬಗ್ಗೆ ಅಲ್ಲ, ಒಬ್ಬಾಕೆ ಹೆಣ್ಣು, ಅವಳನ್ನು ನಾನು ಒಂದು ಸಲುಗೆಯಲ್ಲಿ ವ್ಯವಹರಿಸಿ ಮಾತುಕತೆ ಎಲ್ಲ ಆಗಿ ಸಲುಗೆಯಲ್ಲಿ ಅಲ್ಲ.
ಮತ್ತೆ ಹೌದು, ಯಾವುದರಲ್ಲಿ? ಏನು ನಿನ್ನ ಕುಟುಂಬದವಳವಳು? ಮತ್ತೆ ಸಲುಗೆ ಎಂತದ್ದ ಅಪರಿಚಿತರಲ್ಲಿ?
ಈಗ ನಿನ್ನ ಕುಟುಂಬದವಳ ಮಾತಾಡಲಿಲ್ಲ, ಮತ್ತೆ ನೀ ಬಂದದ್ದು ಯಾಕೆ?
ಅಲ್ಲ, ನಾನು ಮಾತಾಡಿದ್ದೇನೆ ಈಗ. ಮತ್ತೆ ಹೆಣ್ಣಿನ ಮಾನ ಪ್ರಾಣವನ್ನು ರಕ್ಷಣೆ ಮಾಡಬೇಕಾದ್ದು ನಾಡಿನ ಒಬ್ಬ ರಾಜಕುಮಾರನಾಗಿ ಕರ್ತವ್ಯ.
ನಾನು ಕೂಡ ಅದನ್ನೇ ಮಾಡ್ತಾ ಇದ್ದದ್ದು.
ಎಂತದ್ದು?
ನಾನು ಒಂದು ಮಹೋದಯ ಎನ್ನುವಂತಹ ನಗರದ ಅಧಿಕಾರಿ.
ನೀನೇನು ಮಾನ ರಕ್ಷಣೆ ಮಾಡಿದ್ದ, ಮಾನ ಅಪಹರಣ ಮಾಡುವುದಕ್ಕೆ ಹೊರಟ?
ನಾನು ಸೆರಗನ್ನು ಬಿಚ್ಚಿ ಮತ್ತೆ ಮಾನ ರಕ್ಷಣೆ ಮಾಡಬೇಕು ಅಂತ ಇದ್ದೆ.
ಅದು ಯಾವ ಕ್ರಮ?
ಅದು ನಮ್ಮಲ್ಲಿ ಕ್ರಮ ಎಲ್ಲ ಹಾಗೆ, ನಮಗೆ ಬೇಕಾದ ಹಾಗೆ.
ಹೌದಾ? ಹಾ, ಹಾಗೆ.
ಆ ಹೊತ್ತಿಗೆ ನೀನೊಬ್ಬ ಪುಂಖಾನುಪುಂಖವಾಗಿ ಶರಾವಳಿಗಳನ್ನು ಪ್ರಯೋಗಿಸಿದ್ಯಾ.
ಹಾ ಹಾ ಹಾ, ನಿಲ್ಲು ನಿಲ್ಲು.
ಆ ಒಂದು ಶಬ್ದಕ್ಕೆ ನನಗೊಂದು ಅರ್ಥ ಕೊಡಬೇಕು.
ಯಾವುದು?
ಆ ಪುಂಖಾನುಪುಂಖವಾಗಿ ಅಂತ ಹೇಳಿದ್ಯಲ್ಲ, ಹಾಗೆಂದ್ರೆ ಎಂತದ್ದು?
ಒಂದರ ಹಿಂದೆ ಮತ್ತೊಂದು, ಒಂದರ ಹಿಂದೆ ಮತ್ತೊಂದು, ಒಂದರ ಹಿಂದೆ ಮತ್ತೊಂದು.
ಒಂದರ ಹಿಂದೆ ಮಗದೊಂದು. ಅದಕ್ಕೆ
ಅದಕ್ಕೆ ಪುಂಖಾನುಪುಂಖವಾಗಿ.
ಅಲ್ವಾ?
ಇನ್ನೂ ಹೆಚ್ಚಾಗಿ ಹೇಳ, ಎರಡೂ ಕೈಗಳಲ್ಲಿ ಬಾಣವನ್ನು ಪ್ರಯೋಗಿಸ್ತಾ ಇದ್ದಿ.
ಹಾ. ಅದು.
ನಿನ್ನದಾದಂತಹ ಆಯಾ ಆಕೃತಿ, ಓಜಸ್ಸು, ತೇಜಸ್ಸು ಇದನ್ನೆಲ್ಲ ನೋಡುವಾಗ ರಾಜೋಚಿತವಾದಂತಹ ಕಳೆ, ದಿರಿಸನ್ನು ನೋಡುವಾಗ ಕ್ಷತ್ರಿಯೋಚಿತವಾದಂತಹ ದೇಹದಾರ್ಢ್ಯತೆ.
ಹಾ. ಖಂಡಿತ. ಸರಿ.
ಯಾರು ನೀನು?
ಹಾ.
ಎಲ್ಲಿಂದ ಬಂದವ?
ಹಾ.
ಯಾಕಾಗಿ ಬಂದೆ? ಯಾಕೆ ನಮ್ಮಲ್ಲಿ ಹಾಗೆ?
ನಿನಗೊಂದು ಮಾತು ಹೇಳ.
ಏನು?
ನಿನ್ನನ್ನು ಇನ್ನು ಮಾತಾಡ್ಲಿಕ್ಕೆ ಬಿಡಬಾರ್ದು.
ಹಾ.
ನೀನು ಇಷ್ಟೊತ್ತು ಮಾತಾಡಿದ್ದು ಹೆಚ್ಚಾಯ್ತು, ಗೊತ್ತುಂಟಾ?
ಇಲ್ಲ, ಇಷ್ಟೊತ್ತು ಹೋಗ್ಬೇಕು ಅಂತ ಹೇಳಿದ್ದಾರೆ ಮೊದಲೇ.
ಯಾರು ಹೇಳಿದ್ದು?
ನಮ್ಮ ಹಿರಿಯವರೆಲ್ಲ.
ನಿನ್ನಲ್ಲಿ ಹೋಗಬೇಕು ಅಂತ ಹೇಳಿದ್ದವರು ಈಗ ಮುಗಿಸಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದಾ?
ಗೊತ್ತುಂಟಾ?
ನಾನು ಅಲ್ಲಿಲ್ಲದಾಗ ನನ್ನ ಬಗ್ಗೆ ಇವರಲ್ಲಿ ಬೇಡ ಅಂತ ಹೇಳ್ತೀರಿ.
ಅದಕ್ಕೆ ಬಂದದ್ದು ನಾನು.
ನಿನ್ನನ್ನು ಗೊತ್ತ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.